ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನಿಮ್ ಪಕ್ಕದಲ್ಲಿದ್ದಾರಲ್ಲ ಸಿದ್ದರಾಮಯ್ಯ, ಅದೇನೋ ನಟ್ಟು-ಬೋಲ್ಟು ಟೈಟ್ ಮಾಡ್ತೀನಿ ಅಂದ್ರಲ್ಲ, ಮಾಡಿದ್ರ?
ಇಲ್ಲ,
ಯಾವಾಗ ಮಾಡ್ತೀರಿ?
ಅತಿ ಶೀಘ್ರದಲ್ಲಿ
ನೀವು ಉದ್ರೋಗ್ತಾ ಇರೋ ಚೇನ ನಟ್ಟು ಬೋಲ್ಟು ಬಿಚ್ತೀರೋ ಟೈಟ್ ಮಾಡ್ತೀರೋ?
ಬಿಚ್ತೀವಿ.
ಬೆಂಗಳೂರು ತನಕ ಸರಿ, ಬಹಳ ಉತ್ತರ ಒಳ್ಳೆ ಚೆನ್ನಾಗಿದೆ. ಮುಖ್ಯಮಂತ್ರಿಗಳೇ, ನಿಮ್ಮದು ಟೈಟ್ ಆಗ್ತಾ ಇಲ್ಲ, ಎಲ್ಲ ಲೂಸ್ ಆಗ್ತಾ ಇದೆ, ಹುಷಾರಾಗಿರಿ.
ಎಲ್ಲ ಸೇರಿ ಲೂಸ್ ಮಾಡ್ತಾ ಇದ್ದಾರೆ
ಹೋಗ್ಲಿ ಬಿಡಿ, ನೀವು ಗ್ಯಾರಂಟಿಗಳನ್ನು ಸರಿಯಾಗಿ ತಲುಪಿಸಲಿಲ್ಲ. ಬೆಲೆ ಏರಿಕೆ ಮಾಡಿದ್ದು ಯಾಕೆ?
ದುಡ್ಡು ಹೊಡಿಯಕ್ಕೆ.
ಶೇಮ್ ಶೇಮ್, ಸತ್ಯ ಒಪ್ಕೊಳ್ತಾ ಇದ್ದೀರಿ, ಅದರಿಂದ ನಿಮ್ಮ ಶಿಕ್ಷೆ ಕಡಿಮೆ ಆಗತ್ತೆ. ಸತ್ಯ ಒಪ್ಕೊಂಡ್ರೆ ಶಿಕ್ಷೆ ಕಡಿಮೆ ಆಗತ್ತೆ. ಮಾನ್ಯ ಯಡಿಯೂರಪ್ಪಾಜಿಯವರು ಮುಖ್ಯಮಂತ್ರಿಯಾಗಿದ್ದಾಗ ರೈತರಿಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ರು. ನೀವು ಮಾತೆತ್ತಿದ್ರೆ ರೈತರ ಪರ ಅಂತೀರಲ್ಲ, ಅದನ್ನ ವಾಪಸ್ ಪಡೆದಿದ್ದೇಕೆ? ನಿಮಗೆ ಮಾನ ಮರ್ಯಾದೆ ಇದೆಯಾ?
ಏನೂ ಇಲ್ಲ ಅಂತದೆಲ್ಲ ಏನಿಲ್ಲ,
ಅಯ್ಯೋ ಪಾಪ, ಎಲ್ಲ ಬಿಟ್ಟು ಬಿಟ್ರೆ
ಎಲ್ಲ ಮೂರು ಬಿಟ್ಟಾಯ್ತು.
ಆಯ್ತು ಆಯ್ತು, ಇಂಥವರೇ ಬೇಕು ಈ ರಾಜ್ಯಕ್ಕೆ. ಪಾಪ ಜನ ಬಹಳ ಕಷ್ಟಪಟ್ಟು ನಿಮಗೆ ಓಟ್ ಹಾಕಿದ್ರು, ನೀವು ಮೂರು ಬಿಟ್ಟವ್ರಂತ ಅವ್ರಿಗೆ ಗೊತ್ತೇ ಇರ್ಲಿಲ್ಲ. ಇವತ್ತು ಗೊತ್ತಾಯ್ತು. ಜನ ತಿಳ್ಕೊಳ್ಳಿ ಇವರ ಈ ಕಾರ್ಯ ಚಟುವಟಿಕೆಯನ್ನ. ಮಾನ್ಯ ಮುಖ್ಯಮಂತ್ರಿಗಳೇ, ಹೋದ್ರೆ ಹೋಗ್ಲಿ ಬಿಡಿ. ಈಗ S C P T S P ಹಣ ದಲಿತರು ಕೊಡ್ತೀರಿ ಅಂದ್ರಲ್ಲ, ಈ ಕೈಯಲ್ಲಿ ಕೊಟ್ರಿ, ಆ ಕೈಯಲ್ಲಿ ಕಿತ್ಕೊಂಡ್ರಿ. ನಿಮ್ಗೆ ಯಾರು ಜಾಸ್ತಿ ಮಾಡೋರು ಯಾರು ಇಲ್ವಾ? ನಿಮ್ಮನ್ನ ಯಾರು ಕೇಳಲಿಲ್ವಾ?
ಮಾ ಎಲ್ಲ ಮಾಡ್ತಾವ್ರೆ, ಯಾರಿಗೂ ಹೇಳ್ತಾ ಇಲ್ಲ ನಾನು.
ಹೌದಾ? ಆಗ್ಲಿ ಬಿಡಿ. ಮೂವತ್ತೊಂಬತ್ತು ಸಾವಿರ ಕೋಟಿ ಎಸ್ ಸಿ ಪಿ ಹಣನ ತಿಂದ್ರಲ್ಲ ಪರಿಶಿಷ್ಟ ಜಾತಿ ವರ್ಗಗಳದು, ನಿಮಗೆ ಮಾನ ಮರ್ಯಾದೆ ಇದೆಯಾ? ಆ ಇಲ್ಲ. ಹೋಗ್ಲಿ ಬಿಡಿ. ಈಗ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡ್ತೀವಿ ಮುಸ್ಲಿಮರಿಗೆ ಅಂದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಅದು ಅವಕಾಶವೇ ಇಲ್ಲ. ಇದನ್ನು ಎಲ್ಲಾ ಕೇಂದ್ರ ನಿಮ್ಮ ತಲೆಯಲ್ಲಿ ಜೇಡಿ ಮಣ್ಣು ತುಂಬಿಕೊಂಡಿದೆಯಲ್ಲ, ಯಾರಿದನ್ನ ತೆಗೆಯೋರು? ಈಗ ಪರಿಶಿಷ್ಟ ಜಾತಿ ವರ್ಗಗಳು ಕೂಡ ಎರಡು ಕೋಟಿ ಕಾಂಟ್ರಾಕ್ಟ್ ಅಲ್ಲಿ ಕೊಡ್ತೀವಿ ಅಂದ್ರಿ, ಅವ್ರಿಗೆ ಮಾತ್ರ ನಾಲ್ಕು ಪರ್ಸೆಂಟ್ ಅದು ಖರಾಖಂಡಿತವಾಗಿ ಕೊಡಬೇಕು. ಆದ್ರೆ ದಲಿತರಿಗೆ ಮಾತ್ರ ಹೇಳಿದ್ರಲ್ಲ, ಎಷ್ಟು ಪರ್ಸೆಂಟ್ ಇಟ್ಟೇ ಇಲ್ಲ. ಕೊಟ್ಟರು ಕೊಡ್ಬೋದು, ಬಿಟ್ಟರು ಬಿಡ್ಬೋದು. ಯಾಕೆ ಹೇಳಿ? ಅವ್ರು ನಿಮ್ಮನ್ನು ಕೇಳಕ್ಕೆ ಬರೋದಿಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಿದ್ದೀರಿ. ಸರಿ ಇದೆಯಾ?